ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to Thirtha Polali YouTube channel. ಇವತ್ತು ನಾವು ನೋಡುವಂಥ ವಿಷಯ olebella. ಓಲೆಬೆಲ್ಲನ ನೀವೆಲ್ಲರೂ ಕೇಳಿರ್ತೀರಾ, ನೋಡಿರ್ತೀರಾ, ತಿಂದು ಇರ್ತೀರಾ. ಆದರೆ ಹೇಳಿ ಕೇಳಿ ಇದು ಕಲಬೆರಕೆಯ ಜಗತ್ತು. ಓಲೆ ಬೆಲ್ಲದಲ್ಲಿಯೂ ಕಲಬೆರಕೆ ಮಾಡೋರಿದ್ದಾರೆ. ಅಂಥದ್ರಲ್ಲಿ ಸುಮಾರು ವರ್ಷಗಳಿಂದ ಪರಿಶುದ್ಧವಾದ ನ್ಯಾಚುರಲ್ ಓಲೆ ಬೆಲ್ಲವನ್ನು ತಯಾರಿಸುವಂಥ ಕುಟುಂಬ ಒಂದು ಇಲ್ಲಿದೆ. ಹಾಗಾದರೆ ಬನ್ನಿ, ಪರಿಶುದ್ಧವಾದ ನ್ಯಾಚುರಲ್ ಓಲೆ ಬೆಲ್ಲವನ್ನು ತಯಾರಿಸುವಂಥ ವಿಧಾನವನ್ನು ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನೋಡ್ಕೊಂಬರೋಣ. ಯಾಕೆ ಆರಂಭದಿಂದ ಕೊನೆಯವರೆಗೂ ಈ ವಿಡಿಯೋನ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಈ ಬೆಲ್ಲ ತಯಾರಿಸುವ ವೇಳೆ ಈ ಕುಟುಂಬ ಯಾವುದೇ ಒಂದು ಕಲಬೆರಕೆ ಮಾಡ್ತಾ ಇಲ್ಲ ಅನ್ನೋದು ನಿಮಗೂ ಗೊತ್ತಾಗಬೇಕು. ಸೊ ಮಿಸ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ದಗ ದಗ ಅಂತ ಬೆಂಕಿ ಉರಿತಾ ಇದೆ. ಸೊ ಯಾಕೆ ಈ ಥರ ಒಂದು ಬೆಂಕಿಯನ್ನು ಉರಿಸ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇವಾಗ ಅವ್ರೇನು ಆ ತಾಳೆ ಮರಕ್ಕೆ ಹತ್ತಿ ಅಲ್ಲಿಂದ ಒಂದು ಕಲ್ಲು, ಅಂದರೆ ತುಳುವಿನಲ್ಲಿ ಕಲಿ ಅಂತೀವಿ, ಕನ್ನಡದಲ್ಲಿ ಕಲ್ಲು ಅಥವಾ ನೀರ ಅಂತೀವಿ. ಸೊ ಆ ಒಂದು ಕಲ್ಲನ್ನು ಸಂಗ್ರಹಿಸಿ ತಂದಿದ್ದಾರೋ ಅದನ್ನು ತಂದುಬಿಟ್ಟು ಮನೆಯಲ್ಲಿ ಸೋಸಿ ಈ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸ್ತಾರೆ. ಅಂದರೆ ಬೆಲ್ಲ ಮಾಡುವಂಥ ಫಸ್ಟ್ ಒಂದು ಸ್ಟೆಪ್ ಏನಿದೆ ಅದು ಇದಾಗಿರುತ್ತೆ. ಅಲ್ಲಿಂದ ಸಂಗ್ರಹಿಸಿ ತಂದಿರುವಂಥ ಕಲ್ಲನ್ನು ಸೋಸಿ ಈ ಒಂದು ಪಾತ್ರದಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ತಾರೆ. ಅಂದರೆ ಬರೀ ಒಂದು ಹಾಫ್ ಆನ್ ಅವರ್ 1 ಅವರ್ ಕುದಿಸೋದಲ್ಲ, ಬರೋಬ್ಬರಿ 3ರಿಂದ 4 ಗಂಟೆಗಳಷ್ಟು ತಾಸು ಸಮಯ ಏನಿದೆ ಅಷ್ಟು ಸಮಯ ಕುದಿಸ್ಬೇಕಾಗತ್ತೆ ಅಂತೆ. ಸೊ ನೋಡೋಣ, ಒಂದಾಗಿ ನೋಡ್ತಾ ಹೋಗೋಣ ಮುಂದೆ ಏನೇನು.
ಅವು ಕೈಲ್ ಪಾಡ್ಜಿಂದ ಅಡಿ ಪತ್ತು.
ಇಜ್ಜಿ ದಾಲ ಬಿಜ್ಜಿ.
ಪಂಡ ಕುಂದೊಂದು ಬತ್ತಂಡ.
ಹಾ, ಮಂದ ಮಂದಾನ.
ಮಸ್ತ್ ಮಂದ ಇವಪ್ಪ ಮೈ.
ಮೈಪುಣ ಗಟ್ಟಿ ಅವರು.
ಮಸ್ತ್ ಸೂಬೋಳ.
ಒಬ್ಬ ಅಂತಾರ ಕಾಕೇತು ಒಕ್ಕಲ ಒಂತಂದು.
ಇದೇ ಗಟ್ಟಿ ಅನಗ ಅವು ಬೆಚ್ಚ ಅಂದು.
ಮುದ್ದೆ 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 ಇಕ್ಕೊಡು ನೀರು ಬಿಡುವುದು.
ಇದು ಕೈಲ್ ಪಾಡೊಂದೇ ಪೊಡೆ.
ಇಜ್ಜಿ ಇಜ್ಜಪ್ಪ.
ಅವು ನೊರೆ ಬಣ್ಣಗ ಒಂದು ಎಣ್ಣೆ ಪಾಡು.
ಹಾ, ಎಣ್ಣೆ ಅಂಡ ಉಂಟು ಖಾರವೆಲ್ಲ.
ಆ ಪಂಡ ಮಸ್ತ್ ಕಲಿ ಮಲ್ಲ.
ಜಿಂಜ ಆಪುಜಿ. ಬೊಕ ನೆಟ್ಟೆ ಗಜ್ಜೆ ಉಡ್ಪಾರು ಅಂತ ಮುಟ್ಟ ಆಯ್ತಂದ ತಮಿಳು ದೂರ ಎಲ್ಲಿ ಮಿಂದತ್ತೆ.
ಮಸ್ತ್ ಮಲ್ಲ. ಈ ಕಡೆ ಮಸ್ತ್ ಇತ್ತು.
ಹಾ, ಅಂದು ಬೊಕ ಹಾಗೆ ಉಂಟು.
ಪಂಡ ಕುಂದು ಕುಂದು.
ಹಾ, ಆಜಿನ.
ಆಜು.
ಮಂದ ಅವರು.
ಪಂಡ ಅಡಿದಲ ತಳ ಉಂತುಜಿ.
ಹ್ಮ್ ಹ್ಮ್ ಅಡಿ ಹತ್ತುಜಿ ಅವು ಅಣ್ಣ ಮಾತ್ರ ಅಡಿ ಪೊತ್ತುನೆ. ಸುವೆಚ್ಚಾಂಡ.
ಪಂಡ ಅಡಿ ಮಸ್ತ್ ಗಟ್ಟಿ ಉಂಟು.
ಐತೆ ಹಾ, ಗಟ್ಟಿ ಇಜ್ಜಿ.
ಒಂದು ಮಸ್ತ್ ಮಂದಾಯಿ ಬೊಕ್ಕ ನಮ.
ನೀರು ಬಾರ್ದು ಗುಣ.
ನೀರು ಪಾಡ್ದುಂಡ.
ನೀರು ಗಟ್ಟಿ ಮುದ್ದೆ ಉಂಟು ಮುದ್ದೆ.
ಮುದ್ದೆ ಅಂಡ ಬೊಕ್ಕ.
ಹಾ, ಗಟ್ಟಿ ಅಂದ.
ಗಟ್ಟಿ ಅಣ್ಣ ಲೆಕ್ಕದು.
ಬೊಕ್ಕ ಕೊಂಡು ತಲೆ ಪುಣ ಮೈಪುಣಿ. ಮಾತ ನೆತ್ತಿ ಚಾಪಿದ್ದೀನಿ ಇದು ನಾಲ ಇಂತರ ನೆಟ್ಟು.
ಪಂಡ ಸುಣ್ಣ ಜಾಸ್ತಿ ಪಾಡು ನಂಚ ಮಾತ ಪನ್ಪೇರ.
ಹಾ, ಸುಣ್ಣ ಹೆಚ್ಚ ಸುಣ್ಣ ಹೆಚ್ಚ ಒಂದು ಆಪುಜಿ ಮರ್ದಿಗೆ ಆಪುಜಿ.
ಆಪುಜಿ.
ಹ್ಮ್ ಹ್ಮ್ ಸುಣ್ಣ ಕಮ್ಮಿದ ಅತನಿ Bella ಮರ್ದಿಗೆ.
ಒಂದು ಪಂಡ ನೆಟ್ ನೀರ್ ದಾಯಿ ಪತ್ತೊಂದಾರು.
ನೀರು Bella ಮಾಡಿಯರೆ ಗಟ್ಟಿ ಸುಯ್ಯರೆ.
ಐಕ್ ಪಾಡ್ದು ಗಟ್ಟಿ ಆಂಡ Bella.
ಜಾಪುಣೆ ಬೊಕ್ಕ ಜಾಪುಣೆ. ಇದು ನಮ್ಮ ಮೈಪೆರ ಆಪುಜಿ. ಗಟ್ಟಿ ಆತಜಿ ತಯಾರುಂಡು.
ತೋಜೋಡು.
ಅವು ನೀರ ಒಂದುಂಡತೆ.
ಹಾ, ಅವು ಗಟ್ಟಿ ಆತಜಿ ಗಟ್ಟಿ ಆವಡು.
ಇರೆಗ್ ಗಟ್ಟಿ ಆಂಡ ಉಂಡೆ.
ಹಾ, ಉಂಡೆ ಆಪುಣೆ ಗಟ್ಟಿ.
ನೆಟ್ ಪೇರಡು ಒಂದು ತಿಕ್ಕೊಂಡು ಅಂಚ ಬರ್ಪುಂಡು.
ಅಂಚ
ಅಂಚ ಮಿತ್ತು ಲಾಯ್ಕ್ ಉಂಟು ತೇಳುಜವು ಆಯ್ತು ಆಡಿಗೆ ಉಂಟು ಸ್ಪ್ರೆಡ್ ಆಪುಜಿ ಉಲಾಯಿ.
ಗೊತ್ತಾ.
ನಮ್ಮಿಂಚ ಅಡ್ಡೆ ತೆಲುಗು ಮಾಯ್ತರ ಅಡಿ ಇಡಿಕ ಪೋಪುನತೆ.
ಅಂತ ಗಟ್ಟಿ ಆರುಂಡು.
ಗೊತ್ತಾಪುಂಡು ಸರಿ ಕೈಕ್ ದಿಕ್ಕು ಗಟ್ಟಿ.
ಇದು ಮುದ್ದೆ ಮುದ್ದೆ ತಿಕ್ಕು ಒಂದು ಅಂಟು ಅಂಟು.
ಅನ್ನಂದು ಅವು ಮೆತ್ತನೆ ಮೆತ್ತನೆ ನೀರು.
ಐತೆ ನೀರು ಪಾಡ್ದ ನಾವು ಗಟ್ಟಿ
ಹಾಂ ಹಾಂ ಹಾಂ, ನೀರು ಪಾಡೋಡಿ ಇದನ್ನ ಮೈಪೇರೆ ಆಪುಜಿ, ಒಲ್ಟಿ ಪೋಪುಡು ಇಡ್ಕೊ ಹೋಗ್ಬಿಡು.
ಇದು ನನ್ನೊಂತೆ ಗಟ್ಟಿ.
ಹಾಂ, ನಾನಂತ ಗಟ್ಟಿ ಅವಳು.
ಈರು ಒಂಜಿ ಏತ್ ಗಂಟೆ ಒಂದು ಕುಂದೆರೆ ದೀತಾರ್?
ಒಂದು ಮಾಡ್ತೀವಿ.
ಒರ್ಮಾಂಟೆ ಒರ್ಮಾಂಟೆ ದೀನ.
ಗೊತ್ತಾದ ಒಂದು ಮಾಡ್ತೀವಿ.
ಒರ್ಮಾಂಟೆ ನಮ್ಮ ಇದು ಕುಂದೆರೆ ಒಂಜಿ ಏತ್ ಟೈಮ್ ತಾಗುಂಡು ಐತೆ ಏಪಲ ಈರು?
14 ಗಂಟೆ ಆಪುಡು.
ಇತ್ತೆ ಒರ್ಮಾಂಟೆ 3 ಗಂಟೆ ತಾಗುಂಡು ಕುಂದೆರೆ.
ಮುಂಜಿ 4 ಗಂಟೆ ಆಪುಡು.
ಮೂಜಿ ಸರಿ ತೂಪೊತ್ತುನ 3-4 ಗಂಟೆ.
ಆಪುಡು.
ತೂ ಮಸ್ತ್ ಪೋಡಾಪುಂಡೆ, ಮಸ್ತ್ ಕನಕ ದೀವೋಡಾಪುಂಡು.
ನಿಲ್ಕೆ ಬಿಡು ಇದು ನೀರು ಯಾರು?
ಯಾವ ಜೊತೆ?
ನಲ್ಲ ಕಣಕ್ಕೆ ಓಡೇಕು ತೋರ ತರದನಿ.
ಇರೆ ಕರ್ಬದ ಬನಲೆಡ್ ರಪ್ಪ ಆಪುನ ನೆಟ್?
ನೆಟ್ಟಿಪ್ಪ ಕಲ್ಕಿ ಬೆಚ್ಚಾಪಣೆ.
ರಪ್ಪ ಆಪುಂಡು.
ಗಟ್ಟಿ ಆಡು.
ಹಾ, ಗಟ್ಟಿ ಅಂತೆ ಡೇರಿ ಮಿಲ್ಕ್ ಲಕ ನನ.
ನನ್ನ ಟಾಪಣೆ.
ಹಾ.
ನಾನು ಬೋದು ಚೌಳಿ ಮಾಡ್ತಾರೆ.
ನಮ್ಮ ಅಪ್ಪು ಅದೇ ಕೈ ದಿಕ್ಕಿ.
ಕೈಲಿ ತಿಕ್ಕಿದ ಕೈಲಿ ಅವತ್ತೆ ನೆಟ್ ಪಕ್ಕ.
ನಮ್ಮ ಅಂತಲೋ ಅಂತಲೋ ರೆಡಿ ಮಾಡು.
ಗುಜು ಗುಜು.
ಪಂಡ ಒಂದು ಕಲ ಕಲತೊಂದುಲ್ಲರೆ ಚೌಲಿ.
ಚೌಲಿ ಆ ಜೋಡು ಮುಳು ಗಟ್ಟಿ ಅವಳು ಕರೆಕ್ಟ್ ಕರೆಕ್ಟ್ ಜನ ಮೈತಿನ ಒಲಿಕ್ ಬರ್ಬುಜಿ ತೋಪು ನಿರಿಕ್ ಹೋಗು.
ಒಂತೆ ಚೌಲಿ ಆವಡ.
ಮುಳು ಗಟ್ಟಿ ಮರು ಗಟ್ಟಿ ಅವಳು ಅದು.
ಮಸ್ತ್ ಚೌಲಿ ಅಂಡಡಿಗೆ ಗಟ್ಟಿ ಆಪುಂಡು.
ದಾಲ ಬುಜ್ಜಿ.
ಅದ ಬೆಚ್ಚೊಪ್ಪುನ ಮೈ ಪೊಡ ಪೂರ ಚೌಲಿ ಅವಡ.
ಚೌ ಅಂಚೆ ಚೌಲಿ ಇದ್ದಿ ಮೂಲ ಮೂಲ ಆ ಜೋಡಿಂದೆ ಗಟ್ಟಿ ಅವಳು ಅಂಚನೆ ಬುಕ್ಕ ಗೊತ್ತಾವಳು.
ಒಂದು ಚಂಡಿ ಕುಂಟು ಪಾಡೋಡ.
ಹಾಂ, ಅವ್ರು ಚಂಡಿ ಚಂಡಿ ಬಟ್ಟಿ ಮುಂದಾಗಿದೆ ಏನಪ್ಪ ಸಸ್ಯ ಆಗ್ಬೋದು.
ಅಂಕಲ್, ಈ ಒಂದು ಏತು ವರ್ಷ ದಿಂಚಿ ಮಲ್ತೊಂದುಲ್ಲರ ಒಂದು?
10 10 40 ವರ್ಷ ಅವು.
40 ವರ್ಷ, 40 ವರ್ಷ ದಿಂಚಿ ತಾರೆ ಪೋಂದು.
ಹಾಂ, ಅಂದು.
ಹಾ, ಮೀರ್ ಬತ್ತಿ ಬೊಕ್ಕನೆ ಈರೆಗ್ ಮುಲ್ತ ಬೇಲೆ ಗೊತ್ತಾಯಿನ ತೈಕ ದುಂಬೆ?
ಐಕು ತುಂಬೆ ಕಟ್ಟದೆ.
ಇಲ್ಲ ಇತ್ತಂಡೆ ಅಪ್ಪಗ ಮಾಮಿ ಇತ್ತೀರು ಎಂತ.
ಆ ಮೂಲೆ.
ಮೂಲತ್ತು.
ತಿರ್ತಿ ಇಲ್ಲ ಅದು.
ತಿರ್ತಿಲ್ಲ.
ಕಿರ್ತಿಲ್ಲಡ.
ಒಟ್ಟಿಗೆ ಎತ್ತಿನ.
ಐದಕ್ಕೆ ಮೂಲು ಬತ್ತೆ ಯಾನ್.
ಒರ್ತಿ ಒರ್ತಿ ಮಲ್ತೊಂದಿತ್ತಾರೆ.
ಒಂಟಿ.
ಇತ್ತೆ ನಿಕ್ಕೆ ಮಸ್ತ್ ಜನ ಉಲ್ಲಾರು. ಅಪ್ಪಗ ಈರ್ ಒರ್ತಿ ಬಂಗ ಒಂದಿತ್ತು ಮಸ್ತ್.
ಬೊಕ.
ಮಸ್ತ್ ಬಂಗ ಉಂಟು.
ಪಂಡ ಕಾಂಡೆ ಇತ್ತೆ ಆರ್ ಪನ್ಪೇರ್ 3 ಗಂಟೆ ಬೋಡು, ಆಮೇಲೆ ಸೂಲ ಮನ್ಪುಡು, ಮೇರ್ ಜೋಕ್ಲೆನ ತೂವ ನೋಡು, ಅಡಿಗೆಲ್ಲ ಆವಡು ಅಪ್ಪಗ.
ಮಾತಲ್ಲ ಬಂಗ ಹಾಕುದು.
4 ಗಂಟೆ ಎಲ್ಲ.
ಇತ್ತೆ ಬೆಲ್ಲ ನಮ್ಮ ಕಚ್ಚಿ ಬೆಲ್ಲದ ತಿಕ್ಕೊಂಡತೆ.
ಉಂದು.
ಒಂದು ದಾದಿಕ್ ನಮಗ್ ಮಸ್ತ್ ಎಡ್ಡೆ.
ಇದು ಮರ್ದಗ್.
ಪೆದ್ದನ.
ಮರ್ದನಕಲೆ.
ಆ ಪೆದ್ದಿನ ಮದ್ದು ಮಸ್ತ್ ಎಡ್ಡೆ ಒಂದು.
ಇದು ಮಸ್ತ್ ಎಡ್ಡೆ ಒಂತೆಲ್ಲ ನೆತ್ತೀರು ಸಿಲ್ಲೇರೆ ಈ ಬೆಲ್ಲ.
ಅದೇ.
ನಮ್ಮ ಪರ್ನಗ ಪಂಜಿಗಲ್ಲಿ.
ಹಾ, ಚೀಪೆ ಉಪ್ಪುಂಡು. ಅವೇ ಚೀಪೆ ಒಂದು.
ಅವೇ ಚೀಪೆ.
ಖಾಲಿ ಕಲಿಯೇ ಪಾಡುವರ ಅಥವಾ ಬೇತೆ ದಾದ?
ದಾಲಜ್ಜಿ.
ದಾಲಜಿ.
ನೆಕ್ಕು ದಾಲ ವಾಡ್ಜಿ.
ಖಾಲಿ ಕಲಿ.
ಮಾತ್ರ ಸುಣ್ಣ.
ಸುಣ್ಣ ವಾಡ್ಯಾನು ಸುಣ್ಣ.
ಒಂಚೂರು ಸುಣ್ಣ ಕಲಿ ಅವೇನೆ ಕುಂದವನು. ಹಾ, ಅವು ಕಲಿತೆ ಬೊಲ್ದು ಬೊಲ್ದು ಪುಣಿತಿ ಈತ್ ಕಲರ್ ಬರ್ಪು ಕಾಯ್ದು ಕಾಯಿ.
ಕಾಯಿ ಕಾಯಿ ಕಾಯ್ದು.
ಆಜಿದು.
ಆಜು.
ಈರು ಮರ್ದ ಮಲ್ಪೆರೆ ಅಂದ್ ಬಂಡಾರು. ಮರ್ದ ಪಣ ಒಂದು ಪೆದದಿನಕ್ಲೆಗ್ ಮಾತ್ರ ಎಡ್ಡೆನ ಇಂಚ ಮಾತ್ರ?
ಚಾಕ್ಲೇಟ್.
ಅದ ಕಷಾಯ ಮಾತ.
ಬ್ಲಡ್ ಸರ್ಕ್ಯುಲೇಷನ್ ಪಣ ನೆತ್ತೆರ್ ಕರೆಕ್ಟ್.
ಶುಗರ್ ದಾಕ್ಲೆಗೆ ಚೂರು ಪಾಡ್ದ ನೇರು ಪಡೆದು.
ಶುಗರ್ ದಕ್ಕಲು ಇಜಿನ ಚೀಪ ಪೆರ್ರ ಇಜ್ಜಿ, ನೆತ್ತೊಂಚೂರು ಪಾಡ್ಂಡ ದಾಲ ತೊಂದರೆ ಇಜ್ಜಿ.
ಅಂಚಲ ಗುಣಪೀರು.
ಬೊಕ್ಕ ಒಂದು ಕೊಂಜವಾಯಿನ ಜೋಕ್ಲೆಗ್ಲ ಒಂದು ಮಸ್ತ್ ಇರ್ತದೆ.
ಅವು ಕೆಲವರಿಗೆ ಗೊತ್ತಿಪ್ಪುಜಿ. ಗೊತ್ತಿತ್ತನಕ್ಲೆ ಮಾತ್ರ ನೇತ ವಿಷಯ ಗೊತ್ತುಂಟು.
ಪಂಡ ಇತ್ತೆ ಗೊತ್ತಿತ್ತಿನಕುಲು ಪಂಡ ನೆಟೆ ಇತ್ತೆ ಬರ್ಪೇರ ಕೊಣ?
ಬರ್ಪೇರು, ಬರ್ಪೇರು.
ಬೊಕ
ಗೊತ್ತಿತ್ತನಕ್ಲೆ ಕೊಣೆರೆ ಹೆಚ್ಚು ಜನ ಬರ್ಪೇರು.
ಅವು ಯಾನ್ ತೂತೆ.
ಇದು ನಮ್ಮ ಮಾನಿಗಳು ಇತ್ತಾರೆ.
ಏತ್ ರೇಟ್ ಆಂಡಲ ಪತಂ ಪೋಪೆ.
ಏತ್ ರೇಟ್ ಆಂಡಲ
ದಾಯೆ ಪಂಡ ದುಂಬುದಕ್ಲೆಗ್ ಪಂಡ ನಮಕ್ ಅಲ್ಪ ಅಲ್ಪ ತಿಕ್ಕೊಂದಿತ್ತು.
ಅಂದಂದು.
ಅಂಚಾದ ಅದಕ್ಕೆ ಯಾರು ಇತ್ತೆದ್ದು ತಿಕ್ಕೊಂದಿಜ್ಜಿ. ಆಂಡ ನೆತ್ತ ಒಂದು ಗೊತ್ತಾಂಡು ಮಾತೆರೆಗ್ಲ ಬೆಲ್ಲದಾದಂದು ಏತ್ ಆರೋಗ್ಯ ಗೆಡ್ಡೆ ಅಂದ್ ಮಾತೆರೆಲ್ಲ ಗೊತ್ತಾಂಡು.
ಅಂದಂದು.
ಇತ್ತೆ ಕೊಣೆನಕ್ಲು ಇತ್ತೆ ಅಕನಕನ ಸಂಸಾರಗೆ ಕೊಣಪೇರು.
ಹಾ ಹಾ
ಇತ್ತೆ ಉದ್ನಿ ಪಾಲ್ದಾಗ್ಲು ಕೊಣೆಯರ್ನ
ಅವು ವಾಸನೆ ಉಂಡು.
ಕೊರ್ನ ಅಕ್ಲೆಗ್ ಅವು ಅಲ್ತ ಬೆಲ್ಲ ಕೊಂಡೋಲ ಅಂತ ಪನ್ಪೇರು.
ಹಾ, ಪಂಡ ಆತ ಎಡ್ಡೆ.
ಅಂಚ.
ಒಂದಿ ತೀರ್ ಮೈತಾರತೆ ಅಡೆಗೆ ಗಟ್ಟಿ.
ಆಜಿ ಅವು ಆಜಿ ಆಜಿ ಮೈಪುಣ ಐತು ಇದನ್ನ ಮೈಪ ಮಲ್ಲಿಗೆ ಬರ್ಪುಜಿ ಹೋಗುಂಡಿ ಹೋಗುಂಡಿ.
ದಿನೋಲ ಮೈತನ ರಡ್ಡ್ ದಿನಕ್ಕರ ಮೈತನ ಬೆಲ್ಲ ಎಡ್ಡೆ ಆಪುಂಡು. ಏಪೊಕರ ಮೈತನ.
ಒಂತೆತ್ತ.
ಸುಣ್ಣ ಜಾಸ್ತಿ ಆಂಡದ ಅದೇ ಪುಂಡು.
ಬೊಲ್ದೆ ಆಪುಂಡು ಕೆಲ ಪೊತ್ತುಂಡು ಅಡ್ಡಿ ಅಡ್ಲಕ್ಕುಂಡು ಬುಗ್ ಬುಗ್ಗುಂದು.
ಅಡಿ ಅಡಿ ಒಂದು ಪತ್ತು.
ಹಾ, ಅಂದ ಕರಿ ಬರ್ತುಂಡು.
ಸುಣ್ಣ ಜಾಸ್ತಿ ಏನ ನಮಕ್ ಬೆಲ್ಲ ತಿಂದ್ರೆ?
ಅವು ತಿನ್ನಡ ಪುಜಿ, ಅವು ಮರ್ದಕ್ಲೆ ಬರ ಜನ.
ಮರ್ದಗಾತ ಎಡ್ಡೆ ಆಪುಜಿ.
ಸಮಯ ಬೋಡು.
ಅಪ್ಪ ಕಪ್ಪ ಆಪುಂಡು ಅಡೆಗೆ.
ಕಪ್ಪ ಆಪುಜಿ.
ಸುಣ್ಣ ಸುಣ್ಣಂದು ಆಪುಂಡು, ಪವರ್ ಹೋಗುಂಡು ಸುಣ್ಣದ.
ದಾರಿ ಗೊತ್ತುಂಡು ಅಂಕಲ್, ನಮಗಿತ್ತೆ ಮೂಲು ಬೆಲ್ಲ ಇದು ನೆಕ್ಕು ಮದ ಮಸ್ತ್ ಏತು ಬಂಗ ಉಂಡು, ಆತ ರೇಟ್ ಕೊರೊಡು ಆಪುಂಡು. ತುಯ್ಯ ಕಾಂಡೇರ್ದಿಂಚಿ ಏತು ಬಂಗ ಬರ್ಪಾರಂದು.
ಬೊಕ್ಕಲ ಐತೆ.
ಆಂಡ ನಮಕ್ ರೋಡ್ ಸೈಡ್ ಮಾತ ಮಸ್ತ್ ಕಮ್ಮಿಗೆ ತಿಕ್ಕೊಂದು. ಹೌದಲ್ಲ, ಕೆಮಿಕಲ್ ಯೂಸ್ ಮನ್ಪುನ ದಾದನ ಆದಿಪ್ಪು. ಪಂಡ ಇತ್ತೆ ನೆಕ್ ಏತ್ ಬಂಗ ಉಂಡು, ಆತ ಕಮ್ಮಿ ತಿಕ್ಕುನ ಅತ್ತ ಉಂಡು, ಮಸ್ತ್ ಬಂಗ ಉಂಡು ನೆಟ್. ಅವು ಪಿದೈಡ್ ಮಾತ ತಿಕ್ಕೊಂಡತಿ ನಮಗ ಕಮ್ಮಿ.
ಅಂದಂದು ಕಮ್ಮಿ 4300 400 ತಿಕ್ಕೊಂಡು ಕಟ್ಟಾಗ ಎಕ್ಕೆ 1200.
ಐಕ್ಲ ನೆಕ್ಲ ದಾದ ವ್ಯತ್ಯಾಸ ಆದಿಪ್ಪು?
ಹೌದಾರ ಬೆಲ್ಲ ಬೆಲ್ಲ ಪಾರ್ದು ಮೈಪುಣ ಕೆಲವು.
ಆದಿಪ್ಪು. ಬೇತೆ ಚೀಪೆ ದಾದನ ಮಂತ್.
ಅವು ಪಾರ್ದು ನಾವು ಅನ್ಪುಣೆ.
ಅಕ್ಲೆಗೆ ಗೊತ್ತು.
ಆಯ್ತಾ ಬೆಲ್ಲ ಅನ್ಪು.
ಪಂಡ ಒಂದು ಹೆಲ್ತ್ ಗೆಡ್ಡೆ ಪಂದ್, ಆರೋಗ್ಯ ಗೆಡ್ಡೆ ಪಂದ್ ಮಾತೆಲ್ಲ ನೆಟ್ ಬಿಸ್ನೆಸ್ ಮಲ್ಪೆರೆ ಒಂದುಲ್ಲೆ.
ಅಂದು.
ಒಂತೆ ಕಮ್ಮಿಗೆ ತಿಕ್ಕಂಡ ದೆತೊನ್ವೆರತೆ.
ಬೊಕ.
ಮತ್ತೆ ಕೆಲವರಿಗೆ ವಾಸನೆ ತೂನಾನೆ ಗೊತ್ತಾಗುಂಡು ಈ ಬೆಲ್ಲದಲ್ಲ ಆಯ್ತಲ್ಲ.
ಪರಿಮಳ.
ಪರಿಮಳ ಅವು ಒಂಜಿ ನಮೂನೆ. ಕೆಲವು ಬಂಗ ತಿನ್ನಕ್ಲು 2000 ಕೊಡ್ತೀರಿ ದಾಯ ಗೊತ್ತುಂಡೆ ಚಿಲ್ಲರೆ ಜಿನ ಮಲ್ಲೆಜ್ಜಿ ಎಂಕ್ಲೆ ದಿಕ್ಕನತ್ತ ಬಂದು.
ಪಂಡ ಆತೆ ಬಂಗ ಉಂಡದು.
ಬಂಗ ಉಂಡು.
ಅವು ತೂತ ಬಾಕಿಲು ಕುಲ್ಲುಂಡು ನಮ್ಮ ಇತ್ತೆ ಗ್ಯಾಸ್ ಬುಡ್ದು ಬೇತೆ.
ಆಪುಂಡು.
ನಮಕ್ ಗ್ಯಾಸ್ ಬುಡ್ದು ತೂತ ಬಾಕಿಲು ಉಂತು.
ಒಂಜಿ ಗ್ಯಾಸ್ ಒಂದು.
ಒಂಜಿ ನಿಮಿಷ ಉಂತು ನಾನೇ ಮೋನೆ ಗಿಡಿ.
ಉಂಟಾರಂಡ.
ಕಾಂಡೇರ್ದು ಮಧ್ಯಾಹ್ನ ಊಟ ಉಂತು ಅರಿ.
ಕಾಡ್ಜಿದೆ ಹೋಗುಡು.
ಐಕ್ ಬೇಗ ಸುವರ್ತದೆ ಇನ್ನೊಂದು ಅಂತ ದೀಪನ ನನ್ನ ಕಲಿ ಮೈತಿನ ಮಾತ್ರ.
ತೂಲೆ ಗೈಸ್, ಮಸ್ತ್ ಇಂದೇನ್ ದೆಪ್ಪೆರ್ನೆ ಇಂಕ್ ಏತ್ ಬಂಗ ಒಂದುಂಡು. ನನಕುಲು ಬೆಲ್ಲ ಕಲಿಕಂತದ್ದು ಕುಂದಾದು ನೇನು ಮೈಪೊಡು ಏತ್ ಕಷ್ಟ ಉಂಡು. ನೇನೆ ದೆಪ್ಪೆರೆ ಆ ಒಂಜಿ ಜಾತ್ ಕಷ್ಟ ಉಂಡು.
ಆತೆ ಪ್ರೆಷರ್ ಪಾಡೋಡು ಆಪುಂಡು. ಕೆಲವಿರು 2000 1000 ತೆನ್ಮನೂದ ಬಂದು ಮಸ್ತ್ ಪನ್ಪಿರ ಪಂಡ ಎಂಕ್ಲೆ ಕೊರ್ರೆ ಆಪುಜ ಆತ್ ಬಂಗ ಕಮ್ಮಿಗೆ ತಿಕ್ಕುಂಡದ ನೆತ್ತ ಪಿರವು ಏತ್ ಬಂಗ ಉಂಡು ಬಂದು ಎಂಕ್ಲೆಗೆ ಗೊತ್ತಾಪುಂಡು. ದಾಯೆ ಪಂಡ ಕಾಂಡೇರ್ದಿಂಚಿ ತೂಯ ಅಂಡ್ ಕುಡೊಂಜಿ ದಾದ ಪಂಡ ಆತೆ ಹೆಲ್ತಿ ಇಲ್ಲ ಉಂದು. ನಮ್ಮ ಬೇತೆ ಎಂಚ ಮನ್ಪಿರ್ ದಾದ ನಮಕ್ ಗೊತ್ತಿಜ್ಜಿ, ಬಟ್ ಉಂದು ಎಂಕುಲು ತೂಯಿನ ಪ್ರಕಾರ ಮಸ್ತ್ ಹೆಲ್ದಿ. ಆತೆ ನಮ್ಮ ಆತ ಕಾಸು ಕೊರೋಣ ನಮಕ್ ದಾಲ ಪ್ರಾಬ್ಲಮ್ ಇಜ್ಜಿ ಇಂದು ಎನ್ನ ಪ್ರಕಾರ.
ಆರ್ನೊಂಜಿ ದಿನಚರಿ ನಾವು ಬಂದ್ಕೊಂಡ ಕಾಂಡೆ ಆರ್ನ ಏತ್ ಗಂಟೆ ಬೇಲೆ ಶುರು ಆಪುಂಡು, ಏತ್ ಗಂಟೆ ಬೇಲೆ ಕೈದಾಪುಂಡು, ಎಂಚ ಅವು ಬೇಲೆ?
ಆರು ಇತ್ತೆ ಕಮ್ಮಿ ಇಜ್ಜಿನ 4 ಗಂಟೆ ಎಲ್ಲ ಹಾಕುದು ಬೇಲೆ ಹೋಗ್ತದೆ.
ಪುಲ್ಯ ಕಾಂಡೆ.
4 ಗಂಟೆ ಎಲ್ಲ ಹಾಕಿದ್ದು ತಾರಿಗೆ ಬೇಲೆ ಶುರು ಮಾಡ್ತಿದ್ದೀರಿ. ಎನ್ಮೂರ್ಮ ಗಂಟೆ ಆತನೇಟ ಆತ ತಾರಿ ಮುರಿದಿರಿ. ಇತ್ತೆ ಮಾತ್ರ ತೀರುಜಿ.
ಇತ್ತ 4 ಗಂಟೆಗೆ ಆ ತಾರಿಗೆ ಬರ್ತಾರೆ ಶುರು ಮಾಡ್ತಾರೆ ಬೇಲೆ. ಅಲ್ಲಿ ಬಿಡ್ದು ಒಕ್ಕ ಎಂಚ ಹಂತ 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 ಅಂತ ಎಂಚ ಬೇತ ಬೇಲೆ ನಾರು ಇತ್ತ ತಾರಿಗೆ ಬರ್ತಾನೆ ಏತ್
ಕಡ್ಡೆ ಮಾಯ್ತು ಕಾಣಪುಣೆ ಕಡ್ಡೆ ಕಣಕು ಬಂತು ತಪಳೆ ಕಡ್ಪುಣೆ ಅಲ್ಪಾರ್ದು.
ಇಲ್ಲಡೆ ಕೊನಪುನೆ. ಪಿರ ಇಲ್ಲಕ್ಕೆ ಓಣಿ ಇಲ್ಲಡೆ ಕೊಂದಾತ ತಪಲೆ ಕರಿಪುನೆ.
ಅವು ಏತ್ ಗೊತ್ತಾಪುಂಡು?
ಬಣ್ಣ.
ಒಂಜಿ ஒரு ಮಾಂಟ ಬಿಟ್ಟು ಆಪುಂಡು ಮುಡ್ತಾನ.
ஒரு ಮಾಂಟ.
ஒரு ಮಾಂಟೆ ಆಪುಂಡು ಇಚ್ಚ ಆಪುಂಡು.
ತೆಲ ಆಪುಂಡು.
ಇಂಜ ಆಯ್ತಿಂದ.
ಈತ ತಾರಿಗೆಲ್ಲ ದಿನೊಟ್ಟು ಮೂರು ಸರ್ತಿ ಬರ್ತೋಡು.
ಮೂರು ಸರ್ತಿ.
ಇತ್ತ ಕಾಣದ ಅಂದ್ರೆ ನನ್ನ ಮಧ್ಯಾಹ್ನ ಪಿರ ಕತ್ತ.
ಬಯ್ಯಾಡು.
ಆತ 3 ದಿನ ಮನದನೆ ಅವಳ ಇಜ್ಜಿ.
ಇತ್ತೆ ಸಾಧಾರಣವಾದ ಕಲಿ ಏತ್ ಬರ್ಪುಂಡು ಈರ್ನ ಆರಂಭ ಕಾಲಡ್ ಈ ಬೇಲೆಗೀರ್ ಜಪ್ಪುನಗ ಏತ್ ಕಲಿ ಬರಂತ ಅಪ್ಪಗದ?
ಸಾಧಾರಣ ಒಂಜಿ ಒಂಜಿ ತಾಟ್ ಒಂಜಿ 5 ಲೀಟರ್ 10 ಲೀಟರ್ ದಿಕ್ಕಿದೆ ಒಂಜಿ ಇಟ್ಟು ಒಂಜಿ ತಾಟ್.
ಒಂಜೆ ತಾಟ ಐನ್.
5-10 ಲೀಟರ್ ದಿಕ್ಕಿದೆ.
ಬೇಲೆ.
ರಾತ್ರಿ ಬೇಲೆ ಎಲ್ಲ ತಾಟ್.
ಇತ್ತೆ ಒಟ್ಟಾದ ದಿಕ್ಕೊನ್ನೆ ಆದ ದಿಕ್ಕೊನ್ನೆ.
ಅದು ಒಂಜಿ ಒಂಜಿ ತಾಟ್ ಒಂಜಿ 10 20 ಲೀಟರ್ ಉಂಟು ಆಪಿದ ಕಲಿ.
ತುಂಬಾ ಆತ ಆಪೈತಂಡೆ ಆಂಡ ಇತ್ತೆ ಇತ್ತೆ ಒಟ್ಟಾದಲೇ ಇರಗ ಆತೆ ಆಪುಜಿ.
ಇತ್ತೆ. ಇತ್ತೆ ಇಜ್ಜಿ. ಇತ್ತೆ 10 ಲೀಟರ್ ಲಜ್ಜಿ.
ಅದೇ, ಅಪಗ ಒಂಜಿ ತಾ ತಿಕ್ಕೊಂದಿತ್ತನ ದಿನ ಇತ್ತೆ ಮಾತಾ ದೇರಂಡ್ಲ ಇರಗ ಆತ ತಿಕ್ಕೊಂದು.
ಒಂಜಿ ತಾಟ್ 10 ಲೀಟರ್ ಇಕ್ಕಿದೆ. ಆತ ಇಕ್ಕು ವೈಟ್ ಒಂಜಿ ದಿಕ್ಕುನ ಕಾಯಿಲ್ ತಟ್ಟು.
ಇತ್ತೆ ಬೆಲ್ಲದ ಬಗ್ಗೆ ಇರ್ ಸುಮಾರು ವರ್ಷದಿಂಚಿ ಒಂದೇ ಬೆಲ್ಲ ಮಲ್ತ.
ಅಂದು ಬೆಲ್ಲ ಬೆಲ್ಲದ ಕಲ್ಯಾಣ ಅನ್ಸದೆ.
ಇತ್ತೆ ಇತ್ತೆ ಎಂಕಲ್ ಅಂಚಿನಾಗ ಸಾಧಾರಣ ಮನೆಗಳಿಗೆ ಈ ಸಂತೆ ದಿಕ್ಕಣ ಬೆಲ್ಲಗಳ ಅವು ಅವು ರಿಯಲ್ ಬೆಲ್ಲನ ಅಥವಾ ದಾಲ ಕಲ ಬೇರೆ?
ಅವು ಕಲಬೆರಕೆ.
ಅವು ವ್ಯತ್ಯಾಸ ಎಂಚ ಗೊತ್ತಾಗ?
ಅವು ಎಂಗ್ಲೇ ಗೊತ್ತಾಪು, ಗೊತ್ತಾಪು.
ಪಂಡ ನಿಕ್ಲೆ ಇತ್ತೆ ಇರಗಿತ್ತ ಮಲ್
ಈ ಬೆಲ್ಲ ತಿನ್ನಲ್ಲ ಅವನೇ ತಿನ್ನ ಅಂತ ಇದು.
ಅತ್ ಮಲ್ತದ ಅಭ್ಯಾಸ ಇತ್ತನ ನಿಕ್ಲೆ.
ಅವೇ ಎಂಗ್ಲೇ ಗೊತ್ತುಂಟು.
ಅಂಡ ಇತ್ತೆ ಗೊತ್ತಿಜ ಅನ್ನಕ್ಲೆ.
ಬೊಕ ಬೆಲ್ಲಂದಿ.
ಅಕ್ಲೆ ಗೊತ್ತೇ ಆಪುಜಿ.
ಹಾ, ಗೊತ್ತೇ ಆಪು ಈಗ ಕಲಾವು ಎಂಚ ತಟ್ಟಿ ಆಪುಂಡು ಅಕಲೆ ಗೊತ್ತುಂಡು ಬೆಲ್ಲಂದು. ನನ್ನ ಎಂಚ ಈ ಕುಲೋನು ತಟ್ಟಿ ಅಂತ ಮನ್ಪು ಕೆಲವೇ ಗೊತ್ತಿಜ್ಜಿ.
ಕೆಲವರು ಪನ್ಪುಂಡು ನೆಕ್ ಏತು ಸಕ್ಕರೆ ಪಾಡ್ಬೇರದ ಅನ್ನ. ಎಂಕುಲನಿಗೆ ಏನ್ ಬೇರೆ ನೆಕ್ ಸಕ್ಕರೆ ಏತು ಪಾಡ್ಬಾರು, ಎಂಕುಲು ಸಕ್ಕರೆ ಪಾಡುದು.
ಒಂಜಿ ಪೊಟ್ಟ ಸಕ್ಕರೆ ಕೂಡ.
ದಾಲಜ್ಜಿ ಒಂದು ಕಲಿಯೇ ಗಟ್ಟಿ ಅದು ಮನ್ಪುಣೆ.
ಅಪ್ಪ ಮಸ್ತ್ ಜನಕ್ಕೆ ಬರು ಸಕ್ಕರೆ ಬಾಡ್ದ್ರೆ ಟೇಸ್ಟ್ ಹೋಲ್ಪಡ್ದು ಬರ್ಪುಂಡು.
ಎಂಚ ಬರ್ಪುಂಡು?
ಟೇಸ್ಟ್ ಹೋಲ್ಪಡ್ದು ಬರ್ಪುಂಡು, ಆ ಕಲಿಟ್ಟಿಪ್ಪುನ ಟೇಸ್ಟೇ ಆ ಬೆಲ್ಲಗ ಬರ್ಪುಂಡು.
ಬೆಲ್ಲ ಕುಂದು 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 ಆಜಿದ ಅವು ಚೀಪನೆ ಬೆಲ್ಲ. ನನ್ನ ಅಟ್ಟಿದೆ ಮನ್ಪುನೆ ಕಟ್ಟುನೆ ಕಟ್ಟ ಕಟ್ಟ ದೀಪುನೆ. ಅವು ಏತ್ ವರ್ಷನೆಲ್ಲ ದಾಲ ಪೂಜೆ ಕಟ್ಟ ಅವು ಮಾತ್ರ ಪುಗೆ ಹಾಕೊಂಡು ಬಿಡು. ದೆಂಗಾಡ್ದು ಇದು ಉಡ್ಪುನೆ.
ದುಂಬು ದಕ್ಕಲಂಚ ಮಲ್ದ ಇತ್ತೆ.
ಹಾ, ದೆಂಗಾಡಿ ಏತು ಬೆಲ್ಲ ನೂದು ಕಟ್ಟ ಮುಟ್ಟ ದೆಂಗಾರ ದೀಪೇದಿನ ಬೆಲ್ಲ ಎಲ್ಲ ದೀಪದ ಬೆಲ್ಲ.
ದುಂಬು ಬೆಲ್ಲ ಮತ್ತೆ ಏತ್ ರೇಟ್ ಇತ್ತಣ್ಣ?
5 ರೂಪಾಯಿ ಕಟ್ಟ, 3 ರೂಪಾಯಿ ಹತ್ತಿರ 5 ರೂಪಾಯಿ ಕೊಡ್ತೆ ಆರು ಕುಡಿಯಲ್ಲಿ ಈ ಕಟ್ಟ ಬೆಲ್ಲ.
ಇದೇ ಬತ್ತಿನಕ 20 ರೂಪಾಯಿ.
ಬೊಕ 20 ರೂಪಾಯಿ ಮಾಣಿ ಕೊಡು ತುಂಬುದು. ನೀ ಆಸ್ಪತ್ರೆ ಇರುತ್ತೆ ಅಯ್ಯೋ ದುಡ್ಡು ಆಡು ಅಂತ ಕೊನೆ.
ಏಪಲ ಅಜ್ಜ ಅಜ್ಜಿನ ನೇರ್ಪೇರು ಕೈ ಆಟ ಬಿಡ್ಪುಜೇರು ಇಂಚ ಅಕನ ಖುಷಿ ಆತದು.
ತಾರಿದ ಐತಾನೆ ದಕ್ಕೆರೆ ಇಜ್ಜಿ ದಾಲ್.
ಹ್ಞೂ, ಬೆಲ್ಲ ಅಟ್ಟೆ ಅವು.
ಅಂದು ಅವು ತಾರಿ ತಾರೆ ಪಂಡ ಒಯ್ಕ್ಲ ದಕ್ಕೆರೆ ಎಂದ ಇಜ್ಜಿ.
ಕಂಗಿಲ್ಲ ದಕ್ಕೆರೆಜ್ಜಿ.
ಬೊಮ್ಮದೊಟ್ಟೆಲ್ಲ ದಿಕ್ಕೇಲ್ ಕಾಪುಡು.
ತಂದೆಟ್ಟಿದ ಏತ್ ಬರ್ಕೊಂಡು ಬೆಲ್ಲ?
ಬೆಲ್ಲ 24.
24 ಬೆಲ್ಲ ಉಂಟು.
ನಂದು.
ಅಂತೆ ಸಾಧಾರಣ ಏತ್ ವರ್ಷದ ದೀವೊಲಿ?
ಸಾಧಾರಣ 5 ವರ್ಷ ಮುಟ್ಟ ದೀವಳಿ ಈ ಬೆಲ್ಲನು.
ಐನಾರು ವರ್ಷ ಮುಟ್ಟ.
6 ವರ್ಷ ದೀವಳಿ ದಾಳ ಅಪ್ಪಜಿ.
ಒಂದು ಪಂಡತೆ ಐನಾಜು ವರ್ಷ ಜನಕ್ಲೆಗ್ ಒಂಜಿ ಗೊತ್ತಿ ಜನಕ್ಲೆಗ್ ಇಪ್ಪುನಕ್ಲೆ ಸಾಧಾರಣ ಗೊತ್ತು.
ಅಂದು.
ಒಂದು ಗೊತ್ತಿ ಜನಕ್ಲೆಗ್ ಅವು ಎಂಚ ಐನಾಜು ವರ್ಷ ಪಂಡ ಒಂದು ವರ್ಷ ಪೋಯಿನಂಚಿನ ಅಂಶ ಜಾಸ್ತಿ ಆಪುನ, ಎಡ್ಡೆ ಆಪುನ ಆ ಟೈಪ್ ಅಂಚಾದ್ 5 ವರ್ಷ ಮುಟ್ಟ ದೀವೊಲಿ.
ಎಡ್ಡೆ.
ಅಟ್ಟುಡು ಪುಗೆತ ಬೈಡ್ ದೀಪ.
ಪುಗೆತದ ಜೀವ ಅಂದು.
ದೆಂಗಾಡು.
ದಾಳ ಅಪ್ಪಜಿ.
ಪಂಡಿತ ದೆಂಗ ಏರ್ನಲ್ಲ
ಇಜ್ಜಿ, ತಟ್ಟುಡು ದೀಪನ ಎಂಕುಲು ಪುಗೆ ಆಗುನಾಡಿ.
ದುಂಬುದ ಕಾಲಡ್ ಅಂಚ ದೀವೊಲಿ.
ಏತು ಬೆಲ್ಲ ದೀಪೇದಿಂಡಿ.
ಅಟ್ಟಿ ಅಟ್ಟಿ ಅಟ್ಟಿ.
ನೂದು ಕಟ್ಟ ಬೆಲ್ಲ ಸಾಲ್ಗೆ ದೀಪೇದಿಂಡಿ ಅಟ್ಟಿ.
ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಒಂದು ಕಲಬೆರಕೆ ಇಲ್ಲದೆ ಪರಿಶುದ್ಧವಾದ olebella ಮಾಡುವುದನ್ನು ನಾವು ನೋಡಿದ್ದೇವೆ. ಓಲೆ ಬೆಲ್ಲದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದಂತಹ ಶ್ರೀಯುತ ಸುಂದರ ಪೂಜಾರಿ ಹಾಗೆ ಲೋಕಮ್ಮ ದಂಪತಿಗಳು, ಅದೇ ರೀತಿ ಅವರ ಈ ಸುಂದರವಾದ ಕೂಡು ಕುಟುಂಬಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ನಿಮ್ಗೇನಾದರೂ ಯಾವುದೇ ಒಂದು ಕಲಬೆರಕೆ ಇಲ್ಲದೆ, ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡದೆ ಪರಿಶುದ್ಧವಾದ olebella ಬೇಕು ಅಂತ ಅಂತಂದರೆ, ನಮ್ಮ ಈ ವಿಡಿಯೋದ ಕೆಳಗಡೆ ಅದು ಅವರ ಅಡ್ರೆಸ್ ಹಾಗೆ ಫೋನ್ ನಂಬರ್ ಕೊಟ್ಟಿರ್ತೀವಿ, ನೀವು ಅವರನ್ನು ಸಂಪರ್ಕಿಸ್ಬೋದು. ಧನ್ಯವಾದಗಳು.